ಅದು ದಂಧೆ ವ್ಯಾಪಾರ ಅಂತಂದ್ರೆ ಅಟ್ಲೀಸ್ಟ್ ಒಂದು ಲೈಸೆನ್ಸ್ ಇಟ್ಕೊಂಡು ಮಾಡೋದು ವ್ಯಾಪಾರ ಅಂತಾರೆ ಆದ್ರೆ ಅದನ್ನ ದಂಧೆ ಅಂತ ಮಾಡ್ಕೊಂಡು ಲೈಸೆನ್ಸ್ ಇಲ್ಲದಂಗೆ ಮಾಡುವಂತ ಅನೈತಿಕ ವ್ಯವಹಾರಗಳು ಏನಿರ್ತವೆ ಅದು ಅದು ರಾಜಕಾರಣ ಅಂತ ಯೋಚನೆ ಮಾಡೋದಾದ್ರೆ ಅದು ರಾಜಕಾರಣ ಅಲ್ಲ ನಾವು ಸೇವೆ ಅನ್ನೋದನ್ನೇ ರಾಜಕಾರಣ ಅಂತ ಯೋಚನೆ ಮಾಡಿಕೊಂಡು ಈ ಐದು ಕ್ಷೇತ್ರಗಳೇನು ಉಪಯೋಗ ಆಗಿರುವಂತದ್ದು ವೈಯಕ್ತಿಕ ಅಲ್ಲ ಅದು ಒಂದು ಯಾವ್ದೋ ಒಂದು ಸಿದ್ಧಾಂತಕ್ಕೆ ಇನ್ನು ಜನ ಮನಸ್ಸು ಕೊಡದೇ ಇರೋದ್ರ ಬಗ್ಗೆ ಅದು ಅಪಜಯ ಅಂತ ನಾವು ಯೋಚನೆ ಮಾಡ್ತೀವಿ ಈಗ ಅದೇ ಸಿದ್ಧಾಂತದ ಕೆಳಗಡೆ ನಾವೀಗೇನು ಐದು ಕ್ಷೇತ್ರಗಳಲ್ಲಿ ಒಂದು ಪರಿವರ್ತನೆ ಬರಬೇಕು ಅಂತ ಯೋಚನೆ ಮಾಡ್ತಿದೀವಿ ನಾವು ಇಪ್ಪತ್ತಾರಂತೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ನಲ್ಲಿ ಒಂದು ಚುನಾವಣೆ ಆಗ್ನೇಯ ಪದವೀಧರ ಕ್ಷೇತ್ರದ ಒಂದು ಚುನಾವಣೆ ಬರ್ತಿದೆ ಪದವೀಧರರು ಅಂತಂದ್ರೆ ನಾನು ಮೊದಲೇ ಹೇಳಿದಾಗ ಜ್ಞಾನವಂತರು ಬುದ್ಧಿವಂತರು ಪ್ರಜ್ಞಾವಂತರು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಾವು ಅವರಿಗೆ ಒಂದು ಅಫೀಲ್ ಮಾಡ್ತಾ ಇದ್ದೀವಿ ಏನಂದ್ರೆ ಈ ಚುನಾವಣೆಯಲ್ಲಿ ನಾವು ಬಹಳ ಸರಳವಾದ ಚುನಾವಣೆ ಸರಳ ಅಂತಂದ್ರೆ ಬಹಳ ಬೇಸಿಕ್ ಏನಿರುತ್ತೆ ಅಂತ ಬೇಸಿಕ್ ಖರ್ಚು ಚುನಾವಣೆಯಲ್ಲಿ ಓಟಿಗೆ ಹಣ ಕೊಡುವಂಥದ್ದು ಈ ಥರದ್ದು ಮಾಡಿದೆ ಅವ್ರ ಜೊತೆ ನಾವು ಯಾವುದೇ ಅವರ ಸಮಸ್ಯೆಗಳಿದ್ರು ಕೂಡ ಅವ್ರ ಜೊತೆ ನಾವು ಸಂವಾದ ನಡೆಸಿ ಸಂವಹನ ನಡೆಸಿ ಅವರ ಅದಕ್ಕೆ ಪರಿಹಾರಗಳನ್ನು ಮುಖೋದ ಕಡೆ ನಾವೆಲ್ಲ ಕೆಲಸ ಮಾಡೋದಕ್ಕೆ ಅಂತಂದೇಳಿ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅವರು ಈಗಾಗಲೇ ವೈದ್ಯರು ನಿರತ ವೈದ್ಯರು ಅವರು ಈಗ ನಮ್ಮ ಜೊತೆಗೆ ಬಹಳ ಕಾಲದಿಂದ ನಾವು ಜೊತೆಗಿರೋದ್ರಿಂದ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಒಂದು ಚುನಾವಣೆಯನ್ನ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಪದವೀಧರರಿಗೂ ಕೂಡ ನಾವು ಒಂದು ಮನವಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಬದಲಾದಂತ ಪರಿವರ್ತಿತ ಒಂದು ನಾಗರಾಜ್ ಅವ್ರನ್ನ ಕೆ ನಾಗರಾಜ್ ಅವ್ರನ್ನ ನಾವು ನಮ್ಮ ಅಭ್ಯರ್ಥಿಯಾಗಿ ಜೆ ಡಿ ಯು ಪಕ್ಷದಿಂದ ನಿಲ್ತಾ ಇದ್ದೀವಿ ಇದಕ್ಕೆ ನಮಗೆ ಯಾರು ನಮ್ಮ ಸಿದ್ಧಾಂತಗಳನ್ನು ಒಪ್ಕೊಂಡು ಈ ಒಂದು ಈ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆ ಬರಬೇಕು ಯಾಕೆಂದ್ರೆ ಈ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂತಂದರೆ ಅದು ನಾಲ್ಕು ನಾವು ಸ್ತಂಭಗಳು ಅಂತ ಹೇಳ್ತೀವಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ನಮ್ಮ ಶಾಸಕಾಂಗ ಬದಲಾದ ವ್ಯವಸ್ಥೆ ಯಾಕೆಂದ್ರೆ ಈಗ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಒಂದು ರಭಸವಾಗಿ ಹರಿಯೋ ನದಿ ಇದ್ದಂಗಿದೆ ಈ ರಭಸವಾಗಿ ಹರಿಯೋ ನದಿಯೊಳಗೆ ನಾವು ಬಿಜೆಪಿಯನ್ನ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ ಕಾಂಗ್ರೆಸ್ ಅನ್ನ ದೋಣಿ ಇಟ್ರು ಅದೇ ದಿಕ್ಕಿಗೆ ಹರಿಯುತ್ತೆ ನೀವು ಯಾವುದೇ ಪಕ್ಷದ ದೋಣಿ ಇಟ್ರು ಅದೇ ದಿಕ್ಕಿಗೆ ಹರಿಯೋದ್ರಿಂದ ನಾವು ಮೊದಲು ದೋಣಿ ಇಡೋ ಕೆಲಸ ಮಾಡ್ತಾ ಇಲ್ಲ ಆ ವ್ಯವಸ್ಥೆಯ ದಿಕ್ಕನ್ನು ಏನಾದ್ರೂ ನಾವು ಬದಲಾವಿಸೋದಕ್ಕೆ ಸಾಧ್ಯನಾ ಜನರ ಆಲೋಚನೆಗಳಲ್ಲಿ ಏನಾದರೂ ಬದಲಾವಣೆ ತರೋದಕ್ಕೆ ಸಾಧ್ಯ ಸಾಧ್ಯ ಇದೆ ಎರಡ್ ಸಾವಿರದ ಇಪ್ಪತ್ತೈದು ಇದು ಬಹಳ ಒಂದು ಉತ್ಕೃಷ್ಟವಾದಂತಹ ಸಮಯ ಪ್ರಾರಂಭ ಆಗಿದೆ ಜನನು ಆಲೋಚನೆ ಮಾಡುತ್ತಿದ್ದಾರೆ ಈಗಿರುವಂತಹ ವ್ಯವಸ್ಥೆ ಬಗ್ಗೆ ಎಲ್ಲರೂ ಬೇಸತ್ತಿದ್ದಾರೆ ಪತ್ರಕರ್ತರು ಬೇಸತ್ತಿದ್ದಾರೆ ಶಾಸಕರುಗಳು ಮಂತ್ರಿಗಳ ಜೊತೆ ನಾನು ಮಾತಾಡಿದಾಗ ಅವರು ಬೇಸತ್ತಿದ್ದಾರೆ ಸರ್ಕಾರದವರು ಬೇಸತ್ತಿದ್ದಾರೆ ಇನ್ನು ಅಧಿಕಾರಿಗಳು ಬೇಸತ್ತಿದ್ದಾರೆ ನ್ಯಾಯಾಧೀಶರು ಕೂಡ ಅವ್ರು ಏನು ಮಾತಾಡಕ್ಕಾಗ ಈ ತರದ ಒಂದು ಪರಿಸ್ಥಿತಿ ಒಳಗಡೆ ಇದು ಆಗಲ್ಲ ಅಂತ ಯಾರಾದರೂ ಹೇಳಿದ್ರೆ ಕೆಲವರಿಗೆ ತಲೆ ಒಳಗಿಂದ ಬರ್ತಾ ಇರುತ್ತೆ ಆಲೋಚನೆಗಳು ಏನೇನೋ ಮಾತಾಡ್ತಾರೆ ಇದು ಆಗಲ್ಲ ಆಗಲ್ಲ ಅಂತ ಬರ್ತಾ ಇರುತ್ತೆ ಅದಕ್ಕೊಂದು ಸಣ್ಣ ಕತೆ ಹೇಳಿ ನಾನು ಇನ್ನು ಮುಗಿಸ್ತೇನೆ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರ ಮತ್ತೆ ಆಗ್ನೇಯ ಶಿಕ್ಷಕ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದೆ ನಮ್ಮ ಸಿ ಜಿ ಮುಗ್ಲಿಸ್ ಹೇಳಿದಂಗೆ ಎಷ್ಟು ಮಕ್ಕಳಿದ್ದಾರೆ ಸರ್ ಅಂತ ಹೇಳಿ ಕೇಳಿದ್ರು ಬಟ್ ಇದು ಪ್ರತಿ ಪ್ರತಿ ಚುನಾವಣೆಗೂ ಪ್ರತಿಯೊಬ್ಬ ಮತದಾರರು ಸಹ ಇದಕ್ಕೆ ರಿನಿವಲ್ ಮಾಡಬೇಕಾಗುತ್ತೆ ಆದ್ರೆ ಇನ್ನ ಚುನಾವಣೆ ದೊಡ್ಡ ನಿರೀಕ್ಷೆಯಿಂದ ಸ್ಟಾರ್ಟ್ ಆಗಿಲ್ಲ ಇನ್ನ ಒಂದೂವರೆ ವರ್ಷ ಇರುತ್ತೆ ಸರ್ ಈ ಚುನಾವಣೆ ಅಂದ್ರೆ ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಹದಿನಾರಲ್ಲಿ ಸ್ಪರ್ಧೆಯನ್ನು ಮಾಡಿದಾಗ ಪದವಿಧಾನ ಕ್ಷೇತ್ರದಲ್ಲಿ ಕೇವಲ ತೊಂಬತ್ತೆಂಟು ಸಾವಿರ ಮತದಾರರಿದ್ರು ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆದರು ಈ ಬಾರಿ ನಾವು ಒಂದು ಮೂರುವರೆ ಲಕ್ಷ ಜನನ ಎನ್ರೋಲ್ ಮಾಡುವ ಒಂದು ಗುರಿ ನಿಮ್ಮ ನಿಟ್ಟಲ್ಲಿ ನೀವು ಆಗ್ಲೇ ತಾಲೂಕು ಮಟ್ಟದ ಒಂದು ಗ್ರೂಪ್ಗಳನ್ನ ಮಾಡಿ ಹೋಬಳಿ ಮಟ್ಟದ ಗ್ರೂಪ್ಗಳನ್ನ ಮಾಡಿ ಪ್ರತಿ ಒಬ್ಬ ನಮ್ಮ ನಾಯಕರ ಸಪೋರ್ಟರ್ಸ್ ನಾವು ಅವರ ಪದವೀಧರ ಮನೆಗಳಿಗೆ ಕಲಿಸಿ ಅವರೇ ಒಂದು ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ ಇದು ಮತ ಪಟ್ಟಿಯಲ್ಲಿ ಅವ್ರ ಹೆಸರು ಬರ್ಬೇಕಂದಾಗ ಕಾನ್ವಕೇಶನ್ ಆಗಿ ಮೂರು ವರ್ಷ ತುಂಬಿರಬೇಕು ಫೀಸ್ ಕಟ್ಟಾಗಿಲ್ಲ ಸರ್ ಇದು ಉಚಿತವಾಗಿರುತ್ತದೆ ನೊಂದನಿಗೆ ಉಚಿತವಾಗಿರುತ್ತೆ ಮೂರು ವರ್ಷದ ಜೊತೆಗೆ ಒಂದು ಆಧಾರ್ ಕಾರ್ಡ್ ವೋಟರ್ ಐ ಡಿ ಎರಡು ಬೇಕಾಗುತ್ತೆ ಈ ಒಂದು ಅವರಿಗೆ ಫಸ್ಟ್ ಎಷ್ಟೋ ಜನಕ್ಕೆ ನಮ್ಮ ಪಕ್ಷಗಳ ಎಷ್ಟೋ ಜನಕ್ಕೆ ಇದರ ಬಗ್ಗೆ ಇರೋದಿಲ್ಲ ಆದ್ರೆ ನಾವೀಗ ಒಂದು ನನ್ನ ಚುನಾವಣೆಯ ವಿಷಯವಾದ್ರೆ ಇದೊಂದು ನಾವು ಮುಂದಿನ ನಮ್ಮ ಪಕ್ಷನ ಪ್ರಜೆಗಳನ್ನ ತಗೊಂಡು ಹೋಗೋದಕ್ಕೆ ಇದೊಂದು ಮುಖ್ಯ ಗುರಿಯಾಗಿದೆ ನಾವು ಇನ್ನ ಚುನಾವಣೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ ನಾವು ರಾಜ್ಯದಂತ ಒಂದು ಜಿಲ್ಲಾ ಮತ್ತೆ ರಾಜ್ಯ ಪ್ರವಾಸವನ್ನು ಕೈಗೊಂಡು ಆ ನಿಟ್ಟಿನಲ್ಲಿ ನಾವು ಈ ಒಂದು ಐದು ಜಿಲ್ಲೆಗಳನ್ನ ಫಸ್ಟ್ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಚಿತ್ರದುರ್ಗ ದಾವಣಗೆರೆ ಈ ಒಂದು ಐದು ಜಿಲ್ಲೆಗಳಲ್ಲಿ ಫಸ್ಟ್ ನಾವು ಪ್ರವಾಸವನ್ನು ಮಾಡಿ ಪ್ರಜೆಗಳ ಒಂದು ಒಪಿನಿಯನ್ ತಗೊಂಡಿವಿ ಯಾವ ರೀತಿ ರಾಜಕಾರಣ ಬೇಕೋ ಮತ್ತೆ ಅವ್ರಿಗೆ ಏನ್ ಬೇಕು ಅಂತ ಈಗ ನಾವು ಕೊಟ್ಟಿವಂತ ನಾವ್ ನಾವು ಕೊಟ್ಟರೆ ಎರಡೇ ಉಚಿತ ಕೊಟ್ಟಿದ್ವಿ ಒಂದು ಒಂದು ಆರೋಗ್ಯ ಒಂದು ಒಂದು ವಿದ್ಯೆ ವಿದ್ಯೆ ಮತ್ತೆ ಶಿಕ್ಷಣ ಶಿಕ್ಷಣ ಮತ್ತೆ ಆರೋಗ್ಯನ ಈ ಎರಡನ್ನ ನಾವು ಜನರಿಗೆ ಫ್ರೀಯಾಗಿ ಕೊಟ್ಟರೆ ಅವ್ರು ಆಟೋಮೆಟಿಕ್ಲೇನ್ ಬೇಕು ಅವ್ರಿಗೆ ಪಡ್ಕೊಳ್ಳೋಕ್ಕಂತ ಶಕ್ತಿ ಇರುತ್ತೆ ಆ ಮಟ್ಟಿನಲ್ಲಿ ನಾವು ಒಂದು ಎರಡು ಉದ್ದೇಶಗಳ ಮೇನ್ ಉದ್ದೇಶಗಳಿಟ್ಕೊಂಡು ಆ ಜೊತೆಗೆ ಕೃಷಿ ಅಷ್ಟೇ ಕೃಷಿಯ ಒಂದು ತಾಜಾ ಕೃಷಿ ಮಾಡ್ಬೇಕಂತ ಹೇಳಿ ನಮ್ಮ ಮೈಬಡ ಸರ್ ಹೋಗ್ತಾ ಇದ್ರೆ ಸಾವಿರ ಕೃಷಿಯನ್ನು ಬೆಳೆಯಬೇಕಂತ ಆ ಒಂದು ನಿಟ್ಟಲ್ಲಿ ಇದ್ರ ಜೊತೆಗೆ ನಮ್ಮ ಒಂದು ಪರಿಸರವನ್ನು ನಾವು ಚೆನ್ನಾಗಿಟ್ಕೋಬೇಕನ್ನೋದು ಈ ಒಂದು ಈ ಐದು ಪಾಯಿಂಟ್ಗಳನ್ನು ಗಳನ್ನ ಆಡಳಿತ ಒಳ್ಳೆ ಆಡಳಿತ ಈ ಒಂದು ಇಷ್ಟು ಐದು ಪಾಯಿಂಟ್ಗಳನ್ನು ನಾವು ಇಟ್ಕೊಂಡು ನಾವು ಜನಗಳು ಮುಂದೆ ಹೋಗ್ತಾ ಇದ್ದೀವಿ ಈ ಒಂದು ನಿಟ್ಟಲ್ಲಿ ನಾವು ಇವಾಗಲೇ ಹೋಬಳಿ ಮಠದ ಲೆವೆಲ್ ಅಲ್ಲಿ ಮಾಡಿದ್ವಿ ಮನೆ ಮನೆಗೆ ಹೋಗಿ ಆ ಒಂದು ಪಡಿತರಿಗೆ ಅವೇರ್ನೆಸ್ ಕ್ರಿಯೇಟ್ ಅವೇರ್ನೆಸ್ ಅನ್ನ ಮಾಡಿ ಅವರ ಒಂದು ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ ನಾವು ಕನಿಷ್ಠ ಪಕ್ಷ ಮೂರುವರೆ ಲಕ್ಷ ಮತದಾರರನ್ನ ಮಾಡಬೇಕಂತ ಹೇಳಿ ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಒಂದೂವರೆ ವರ್ಷ ಇದೆ ಇನ್ನು ಯಾವುದೇ ಪಕ್ಷದ ಅಭ್ಯರ್ಥಿಗಳು ಸಹ ಎಲ್ಲೂ ಸಹ ಬಗ್ಗೆ ತಲೆ ಕೆಟ್ಟ ಈಗ ನಾವು ಪ್ರಯತ್ನ ಇನ್ನು ಒಂದೂವರೆ ವರ್ಷಕ್ಕೆ ನಾವು ಪ್ರತಿಯೊಬ್ಬ ಮತದಾರರನ್ನ ತಲುಪೋದು ಮತ್ತೆ ಪ್ರತಿಯೊಬ್ಬ ಹಳ್ಳಿ ಮತ್ತೆ ಪ್ರತಿಯೊಂದು ಹೋಬಳಿ ತಲುಪೋದು ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಪ್ರಚಾರವನ್ನ ಕೈಗೊಂಡು ಇವತ್ತು ಆ ಒಂದು ನಿಟ್ಟಿನಲ್ಲಿ ಒಂದು ಪೂಜೆ ಮಾಡಿ ಗೋಲಾರದಿಂದ ಫಸ್ಟ್ ಯಾರೋ ನಾವು ಇದು ಪ್ರೆಸ್ ಮೀಟ್ ನಾವು ಪ್ರತಿ ಕಾಲೇಜು ಇದಕ್ಕೆ ಶಾಲೆಗಳಿಗೆ ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲದಕ್ಕೂ ಹೋಗಿ ಪ್ರತಿ ಮತದಾರನ ಭೇಟಿ ಮಾಡಿ ಒಂದು ಅವೇರ್ನೆಸ್ ಮಾಡ್ತೀವಿ ಜೊತೆಗೆ ಸರ್ ನಾನು ಹೇಳ್ತೀನಿ ಈ ಸರಿ ಮೂರುವರೆ ಲಕ್ಷ ಮಾಡ್ತೀವಿ ಸರ್ ಮೂರುವರೆ ಲಕ್ಷಕ್ಕೆ ನೀವು ಎರಡ್ ಸಾವಿರ ಅಂದ್ರೆ ಎಪ್ಪತ್ ಕೋಟಿ ಹಚ್ಬೇಕಾಗುತ್ತೆ ಸರ್ ಯಾವೊಬ್ಬ ಮತದಾರನು ಯಾವೊಬ್ಬ ಅಭ್ಯರ್ಥಿಗಳು ಸಹ ಯಾವುದೇ ಪಕ್ಷದ ಅಭ್ಯರ್ಥಿಗಳು ಸಹ ಎಪ್ಪತ್ತು ಕೋಟಿ ಸಾಧ್ಯ ಇರೋದಿಲ್ಲ ಸರ್ ಅಂಜೆ ಆಗೋದಿಲ್ಲ ಯಾಕಂದ್ರೆ ಅಂಜಲು ಬಾಕಿ ಿಲ್ಲ ಮತ ಇಲ್ಲ ಸರ್ ನಾವು ಮಾಡ್ಬೇಕಾದ ಸಮಯದಲ್ಲಿ ಮಾಡಿದೀವಿ ದಯಮಾಡಿ ಯಾರು ದುಡ್ಡು ತಗೋದಿರ ಇವನ್ ಅವರು ದೊರಿದ ಇವತ್ತು ಈ ಒಂದು ವೆಹಿಕಲ್ ಇನ್ನೊಂದು ಮಾತಾಡ್ತಾ ಇದೆ ಸರ್ ನಾನೆಲ್ಲ ನಗಿದ್ರು ಯಾವ್ದೋ ಒಳ್ಳೆ ವ್ಯಕ್ತಿ ದುಡ್ಡು ಹಂಚಿದಾರೆ ನನಗೂ ಒಳ್ಳೆ ವ್ಯಕ್ತಿ ಮಾಡ್ತಿದಾರೆ ಅವರು ಸಹ ಓಟ್ ಆಗುತ್ತೆ ಅದ್ರ ದುಡ್ಡು ತಗೋತಾರೆ ಚುನಾವಣೆ

ನೋಡಿ ನೋಡಿದ್ರಿ ಗ್ರಾಮೀಣ ವಿಭಾಗದಲ್ಲಿ ಕಷ್ಟ ಅಂತ ಮಾಡ್ತೀವಿ ಮತ್ತೆ ಎಷ್ಟೋ ಜನಕ್ಕೆ ನಾವು ಸ್ವಯಂ ಉದ್ಯೋಗ ಕಾರ್ಯಕ್ರಮಗಳು ಇಂಜಿನಿಯರ್ ಕಾಲೇಜಲ್ಲಿ ಕಾರ್ಯಕ್ರಮಗಳು ಮಾಡಿದೀವಿ ಹೋಗಿ ಏನಂತ ಹೇಳಿ ಈ ತರ ಸ್ಕೀಮ್ಸ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದೆ ಕೆ ವಿರ ಮಾಡ್ಕೊಳ್ಳಿ ಏನು ಅವ್ರ ನಿಮ್ಗೆ ಏನ್ ಅವಕಾಶ ನಿಮ್ಗೆ ಯಾವ ಅವಕಾಶ ಕಲ್ಸ್ ಕೊಡ್ಬೇಕು ನಾವು ಕಟ್ಸಿಕೊಟ್ಟಿದ್ವಿ ಆಮೇಲೆ ಸುಮಾರು ಒಂದು ಐನೂರು ಜನಕ್ಕೆ ಎಷ್ಟೋ ಜನಕ್ಕೆ ಮಿಷನ್ಸ್ ಕೊಡಿದ್ವಿ ಕೊಡ್ಸಿದ್ವಿ ಕೆ ವಿ ನಾನು ಇದ್ದು ನನ್ನ ಒಂದು ಕಡೆ ನೋಡಿದ್ರಿ ಪೇಪರ್ ಬರ್ತಿ ಕೂಡ ಬಂದಿದ್ವಿ